Sanjevani.
ಆಗ್ತಾ ಇದೆ. ಇದು ನಿಜಾನ ಸರ್?
ಈಗ ಮಾಧ್ಯಮದವ್ರು ನೀವೇ ಜಾಸ್ತಿ ಹೇಳ್ತಾ ಇದ್ದೀರಿ. ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಇದಕ್ಕೊಂದು ಹೈಕಮಾಂಡ್ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಈಗ ಸರ್ಕಾರ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಅವ್ರನ್ನ ಬದಲಾವಣೆ ಪ್ರಶ್ನೆನೇ ಇಲ್ಲ. ಅದನ್ನು ಸುಮ್ಮನೆ ನಾವು ವಿನಾಕಾರಣವಾಗಿ ಬದಲಾವಣೆ ಬದಲಾವಣೆ ಅಂತ ಮಾತಾಡೋದಿಲ್ಲ. ಕೆಲಸ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ, ಗ್ಯಾರಂಟಿ ಕಾರ್ಯಕ್ರಮಗಳು. ಈಗ ನಾಳೆ ಒಳ್ಳೆ ಬಡ್ಜೆಟ್ ಕೂಡ ಕೊಡ್ತಾರೆ. ಆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೆಲಸ ಒಳ್ಳೇದು ಮಾಡ್ತಾ ಇದ್ದಾರೆ, ಬದಲಾವಣೆ ಪ್ರಶ್ನೆ ಇಲ್ಲ.
ಅಲ್ಲ, ಕಾರ್ಯಕರ್ತರು ಮುಂದಿನ ಸಿಎಂ ಡಿ ಕೆ ಶಿವಕುಮಾರ್ ಅಂತ ಅಲ್ಲಿ ಘೋಷಣೆ ಆಗ್ತಾ ಇದ್ದಾರೆ, ಕೆಲವೊಂದ್ ಕಡೆ ಸತೀಶ್ ಜಾರಕಿಹೊಳಿ ಅಂತ ಆಗ್ತಾ ಇದ್ದಾರೆ.
ಅವರಿಗಾಗಲೇ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ವಿಷಯ ಈಗ ನಮ್ಮ ಮುಂದೆ ಇಲ್ಲ. ಅದು ಹೈಕಮಾಂಡ್ ಬಿಟ್ಟಂಥ ತೀರ್ಮಾನಗಳು. ನಾವು ಯಾರು ಕೂಡ ಅದರ ಬಗ್ಗೆ ಪ್ರಸ್ತಾಪ ಮಾಡುವಂಥದ್ದು ಇದು ಸಂದರ್ಭ ಅಲ್ಲ.
ಈ ಆರ್ ಅಶೋಕ್ ಅವರು ನವೆಂಬರ್ ನವೆಂಬರ್ ಹದಿನಾರಕ್ಕೆ ಡೆಡ್ಲೈನ್ ಫಿಕ್ಸ್ ಆಗಿದೆ, ಸಿಎಂ ಬದಲಾವಣೆ ಆಗ್ತಾರೆ ಅಂತ ಹೇಳ್ತಾರೆ.
ಅದು ಹೇಳೋರ್ಗೆ ಗೊತ್ತಿದೆ, ನನಗೆ ಗೊತ್ತಿಲ್ಲ. Thank you.
ಕ್ರಮ ಕೈಗೊಳ್ತಾರೆ.
ಅವ್ರ ಮೇಲೆ ಕೂಡ ಪೆನಾಲ್ಟಿ ಹಾಕ್ತೀವಿ ಮತ್ತು ಅಂಗಡಿ ಸೀಸ್ ಮಾಡ್ತೀವಿ. ಅದಕ್ಕೆ ಬಹಳಷ್ಟು ಮುತುವರ್ಜಿಯಿಂದ ಈಗ ಆಕ್ಷನ್ ತಗೊಳ್ಳೋದ್ರಲ್ಲಿ ಹಿಂದಕ್ಕೆ ಹೋಗಿಲ್ಲ. ಯಾರೇ ಆಗಲಿ ತೂಕದಲ್ಲಿ ಏನಾದರೂ ಗ್ರಾಹಕರಿಗೆ ತೊಂದರೆ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಕ್ರಮ ತಗೊಂಡು ಪೆನಾಲ್ಟಿನೂ ಕೂಡ ಹಾಕ್ತೀವಿ. ಇವೆಲ್ಲವನ್ನು ಕೂಡ ಇವತ್ತು ವಿಚಾರ ಮಾಡ್ತೀನಿ. ಯಾವುದೇ ವಿಷಯಗಳಲ್ಲಿ ಕೂಡ ನಾವು ಸರ್ಕಾರ ಕಾಂಪ್ರಮೈಸ್ ಇಲ್ಲ, ಕಠಿಣವಾದ ಕ್ರಮ ತಗೊಳ್ತೀವಿ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಮೌಲ್ಯಮಾಪನ ಇಲಾಖೆ ತೂಕ ಅಳತೆ ವಿಷಯದಲ್ಲಿ ಯಾವುದೇ ವಿಷಯಕ್ಕೂ ಕೂಡ ನಾವು ಹಿಂಜರಿಯೋದಿಲ್ಲ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಆ ಕೆಲಸ ಸೂಪರ್ವೈಸ್ ಮಾಡ್ತಾ ಇರ್ತಾರೆ. ಅಂಥದ್ದು ಲೋಪದೋಷ ಇದ್ದರೆ ಅದನ್ನು ಕಠಿಣ ಕ್ರಮ ತಗೊಳ್ತೀವಿ.
ಈ ಕಬ್ಬು ಕಾರ್ಖಾನೆಯವರು ಎಲ್ಲ ಕಬ್ಬಿನೆಲ್ಲ ತೂಕ ಇದನ್ನ ಮಾಡ್ತಿದ್ದಾರೆ, ಮೋಸ ಮಾಡ್ತಿದ್ದಾರೆ ಅಂತ ಹೇಳಿ
ಲಾಸ್ಟ್ ಟೈಮ್ ಕೂಡ ಇದ್ರ ಬಗ್ಗೆ ಕಂಪ್ಲೇಂಟ್ಸ್ ಬಂದಿತ್ತು. ನಮ್ಮ ಲಕ್ಷ್ಮಣ್ ಸವದಿ ಅವರು ಕೂಡ ಮಾನ್ಯ ಮಾಜಿ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದರು ಮತ್ತು ಈಗ ಶಾಸಕರಿದ್ದಾರೆ. ನಿನ್ನೆ ಕೂಡ ಅವ್ರ ಜೊತೆಯಲ್ಲಿ ಬಂದಿದ್ರು. ಈ ಸಾರಿ ಅಂತೂ ನಾವೀಗಾಗಲೇ ಎ ಪಿ ಎಮ್ ಸಿಯಿಂದ ಈ ವೇಯಿಂಗ್ ಬ್ರಿಡ್ಜಸ್ಸನ್ನು ಮಾಡೋದ್ರ ಮುಖಾಂತರ ಪ್ರಾಮಾಣಿಕವಾಗಿ ಒಂದು ಕೆ ಜಿ ಕೂಡ ತೊಂದರೆ ಆಗಬಾರ್ದು. ಅದ್ ಕಡೆ ಕಬ್ಬು ಕಟಾವು ಮಾಡೋ ರೈತ ಕಾರ್ಮಿಕನಿಗಾಗಲಿ ಅಥವಾ ಕಬ್ಬು ಬೆಳೆದಿರೋನಿಗಾಗಲಿ ಯಾವುದೇ ಥರವಾದ ತೂಕದಲ್ಲಿ ವ್ಯತ್ಯಾಸ ಆಗಬಾರ್ದು ಅಂತ ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದಕ್ಕೆ ಹಣವನ್ನು ಕೂಡ ಒದಗಿಸಿದ್ದಾರೆ. ನಾವು ಎಲ್ಲ ಕಬ್ಬು ಶುಗರ್ ಕಾರ್ಖಾನೆ ಏನಿದೆ ಸುಮಾರು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಇರಬಹುದು, ಆ ಎಲ್ಲ ಕೂಡ ಕೂಡ ವೇಯಿಂಗ್ ಮಿಷಿನ್ಸನ್ನು ಸಪ್ರೇಟಾಗಿ ನಾವೇ ಹಾಕಿ ತೂಕದಲ್ಲಿ ತೊಂದರೆ ಆಗದಂತೆ ರೈತನಿಗಾಗಲಿ ರೈತ ಕಾರ್ಮಿಕನಿಗಾಗಲಿ ರಕ್ಷಣೆ ಮಾಡೋದಕ್ಕೆ ಒಂದು ನಿರ್ಣಯ ತೆಗೆದುಕೊಂಡಿದ್ದೀವಿ. ಅದರಂತೆ ನಾವು ಆ ಕೆಲಸವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
Sir, ನವೆಂಬರ್ನಲ್ಲಿ ಸಿಎಂ ಬದಲಾವಣೆ
Thank you very much.
ಕೊಟ್ಟರು ಸಹಿತ ಪದೇ ಪದೇ ಸಿಎಂ ಬದಲಾವಣೆ ಆಗ್ತಾರೆ ಅಂತ ಅದು ನಿಜಾನ ಸರ್?
ಸಿ ಎಂ ಬದಲಾವಣೆ ಆಗಲ್ಲ, ಅವರೇ ಇರ್ತಾರೆ.
ಈ ಪರಮೇಶ್ವರ್ ಅವರೆಲ್ಲ ದೆಹಲಿಗೆ ಹೋಗಿದ್ದಾರೆ ಸರ್. ಈ ಡಿ ಕೆ ಶಿವಕುಮಾರ್ ಅವ್ರು ದೂರ್ ಕೊಡಕ್ಕೆ ಅವ್ರ ಅಭಿಮಾನಿಗಳೆಲ್ಲ ಸೇಮ್ ಅವ್ರೆ ಅಂತ ಹೇಳ್ತಿದ್ದಾರೆ ಅಂತ ಹೇಳಿ.
ಆ ವಿಷಯ ನನ್ನ ಗಮನಕ್ಕೆ ಬಂದಿಲ್ಲ.
ಇವತ್ತಿನ ಕಾರ್ಯಕ್ರಮ.
ನನ್ನ ಹತ್ರ ಅವರು ಆ ವಿಷಯದಲ್ಲಿ ಚರ್ಚೆನೂ ಮಾಡಿಲ್ಲ.
ಈ
ಇವತ್ತಿನ ಕಾರ್ಯಕ್ರಮ ನಾವು ಕನ್ಸ್ಯೂಮರ್ಸ್ ಕೋರ್ಟನ್ನು ಈ ದಿನ ಪ್ರಾರಂಭ ಮಾಡ್ತೀವಿ. ಸುಮಾರು ಏಳು ಜಿಲ್ಲೆಗಳಿಗೆ ಇದಕ್ಕೊಂದು ಪರಿಹಾರ ಸಿಗ್ತದೆ. ಕನ್ಸ್ಯೂಮರ್ಸು ಪ್ರಾಬ್ಲಮ್ಸ್ ಏನಿದೆ ಗ್ರಾಹಕರು, ಆ ಪ್ರಾಬ್ಲಮ್ಸನ್ನು ನೇರವಾಗಿ ಈ ಕೋರ್ಟ್ಗೆ ಅವರು ಅರ್ಜಿ ಹಾಕಿದರೆ ಕೋರ್ಟ್ ಅದನ್ನು ಪರಿಶೀಲನೆ ಮಾಡ್ತದೆ, ಸರಿಯಾದಂಥ ನ್ಯಾಯ ಕೊಡ್ತದೆ. ಅದಕ್ಕೆ ಎಲ್ಲ ಕಡೆ ಕೂಡ ಈ ಗುಲ್ಬರ್ಗದಲ್ಲಿ ಲಾಸ್ಟ್ ಸಾರಿ ಮಾಡಿದ್ದೀನಿ, ಈಗ ಬೆಳಗಾಂನಲ್ಲಿ ಮಾಡ್ತೀನಿ. ಅಟ್ಲೀಸ್ಟ್ ಡಿವಿಷನಲ್ ಹೆಡ್ ಕ್ವಾರ್ಟ್ರಲ್ಲಿ ಕನ್ಸ್ಯೂಮರ್ಸ್ ಫೋರಮ್ ಇದ್ದರೆ ಅವರೆಲ್ಲ ಬೆಂಗಳೂರಿಗೆ ಬರೋ ಕೆಲಸ ಇರಲ್ಲ. ಅವರು ಇಲ್ಲೇ ಅವರ ಅಹವಾಲುಗಳನ್ನು ಸ್ವೀಕರಿಸಿ ಅವ್ರಿಗೆ ನ್ಯಾಯ ದೊರಕಿಸಿಕೊಡೋ ಮಾಡೋದಕ್ಕೆ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಮತ್ತು ಈ ಭಾಗದ ಶಾಸಕರು ಮತ್ತು ನಾವು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೀವಿ.
ಸರಿ, ಯಾರು
ಇದಾದ ಮೇಲೆ ನಾನು ಮೂರು ಗಂಟೆಗೆ ಸುವರ್ಣಸೌಧದಲ್ಲಿ ನಮ್ಮ ಬೆಳಗಾಂ ರೆವಿನ್ಯೂ ಡಿವಿಷನ್ ಬರುವ ಎಲ್ಲ ಜಿಲ್ಲೆಗಳ D D D D deputy directors, ಆಮೇಲೆ ನಮ್ಮ ಇಲಾಖೆಯ ಮೌಲ್ಯಮಾಪನ ಇಲಾಖೆಯ ಅಧಿಕಾರಿಗಳು ಮತ್ತು ಫುಡ್ ಕಾರ್ಪೊರೇಷನ್ ಅಧಿಕಾರಿಗಳು ಎಲ್ಲರನ್ನೂ ಒಟ್ಟಿಗೆ ಕರೆದಿದ್ದೀನಿ. ಇಲ್ಲಿನ ಕಷ್ಟಗಳು ಏನಿದೆ ಎಲ್ಲ ಪರಿಶೀಲನೆ ಮಾಡಿ ಅದನ್ನು ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಐದು ಗಂಟೆ ಅಷ್ಟೊತ್ತಿಗೆ ಮಾಧ್ಯಮ ಮಿತ್ರರನ್ನು ಕೂಡ ಕರೆದಿದ್ದೀನಿ. ಆಗ ನಿಮ್ಮ ಅಹವಾಲುಗಳು, ತಾವು ಸಾರ್ವಜನಿಕರ ವಿಷಯಗಳನ್ನು ಏನು ಕುಂದುಕೊರತೆಗಳು ಹೇಳ್ತೀರಿ, ಅದಕ್ಕೆ ನಾನು ಹೇಳ್ತೀನಿ ಉತ್ತರ, ಮತ್ತು ಸರಿ ಮಾಡೋದಿದ್ರೆ ಸರಿ ಮಾಡೋಣ. ಬಹಳ ಮುಖ್ಯವಾದ್ದು ಕನ್ಸ್ಯೂಮರ್ಸ್ ಕೋರ್ಟ್ ಕಾರ್ಯಕ್ರಮ ಈ ದಿನ ಈ ಭಾಗದ ಏಳು ಜಿಲ್ಲೆಗಳಿಗೆ ಅನುಕೂಲ ಆಗ್ತದೆ. ಗ್ರಾಹಕರಿಗೆ ಬಹಳ ನೇರವಾಗಿ ಪರಿಹಾರ ಸಿಕ್ಕುವಂಥದ್ದು ಕಂಪ್ಲೇಂಟ್ ಕೊಟ್ಟರೆ ಈ ಕಾರ್ಯಕ್ರಮನ ಈ ದಿನ ಹನ್ನೆರಡುವರೆಗೆ ಕಾರ್ಯಕ್ರಮ ಮಾಡ್ತೀವಿ.
ಸರಿ, ತೂಕದಲ್ಲಿ ಅದು ಮೋಸ ಮಾಡ್ತಾರೆ.